Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಅಮ್ಮ ಮೀನ ತೊಗೊಂಬರಕ್ಕೆ ಹೋಗ್ಯಾರ್ರಿ. ನಮ್ಮ ಮನೆಯವರೆಲ್ಲ ಸ್ವಚ್ಛ ಮಾಡಿಟ್ಟಾರ. ಈಗ ಅದನ್ನೆಲ್ಲ ರೂಮ್ ರೀ ಬಾಕ್ಸ್ ಅದೆಲ್ಲ ಕಾಯಕತ್ತಾರ ಅಮ್ಮ ಬರೋದು. ಬಂದಮೇಲೆ ಮೀನು ಹಾಕೋದ್ರಿ. ಅಷ್ಟರೊಳಗೆ ನಾನು ದರ್ಗಾಕ್ಕೆ ಹೋಗಿ ಬರ್ತೀನಿ ರೀ. ಹ್ಞೂ ತೊಗೊಂಬಂದ್ರಮ್ಮ ಮೀನ ರೀ.
ಕೊಡಲ್ಲ.
ಹಿಡಿಲೇನ್ರಿ ಅದನ್ನ? ಯಾವ ಮೀನು ಮಾವು? ಹೊಳಿ ಮೀನು ರೀ.
ಅಲ್ಲ, ಎಷ್ಟು ಜಾಗ ಹೇಗೆ ಹೋಗ್ತೇನೆ.
ಹ್ಞೂ ಆಲೂಗಡ್ಡೆ ಬಿಸಿಟ್ಟೇನಮ್ಮ? ಅದನ್ನು ಹಚ್ಕೊಟ್ಟಿಲ್ಲ ನಿನ್ನ ರಾತ್ರಿ. ಆಲೂಗಡ್ಡೆ ಪಲ್ಯನ ಹಂಗೈತ್ರಿ. ಕಿರಿಕ್ ಸಲ ಸಪ್ ಮಾಡ್ಯಾಳ್ರಿ, ಅದು ಹಂಗೈತಿ. ತತ್ತಿ ಸಾರು ಮಾಡಿದ್ವಿ ನಾವು, ಅದನ್ನ ಹಾಕೊಂಡು ಉಂಡ್ಬಿಟ್ರೆ ಹಂಗಾಗಿ ಅವನ್ನೆಲ್ಲ ಬಿಸಿ ಮಾಡಿ ಅನ್ನನ ಬಿಸಿ ಮಾಡಮ್ಮ. ನನ್ನ ಬಾಂಡೆ ಎಲ್ಲ ತಗೊಂಡು ನಾವು ಒಯ್ತೀನಿ. ಬ್ಯಾಳಿಗೆ ಹಾಕಿಬಿಡು, ಸಾರಿಲ್ಲ ನೋಡ, ಸ್ವಲ್ಪ ಹಾಕು, ಭಾಳ ಮಾಡಬೇಡ. ಹ್ಞೂ ಇಡು, ನನಗೆಲ್ಲ ತೆಗೆದು ಕೊಡೋನು ಅಷ್ಟು ಒಯ್ತೀನಿ ನಾನು. ಲೋಟ ಗೀಟ ಎಲ್ಲ ಇಡಿ ಈ ಕಡೆ, ಚರಿಗೆ ಪರಿಗೆ.
ಏನು ಮಾಡತ್ತಿ ಮಮ್ಮಿ?
ಢೋಕ್ಲಾ ಮಾಡೋಣ. ಢೋಕ್ಲಾ ಢೋಕ್ಲಾ ಅಂತೂ ಭಾಳ ಈಜಿ ಯಾರಿಪ್ಪ ಮಾಡೋದು.
ಹ್ಞೂ
ಹೆಂಗಪ್ಪ ಅಂತ ಹೇಳಿದ್ರೆ ನಾವು ಢೋಕ್ಲಾ ಎರಡು ಥರ ಮೂರು ಥರ ಯಾವ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು ನಾವು ಢೋಕ್ಲಾ. ಇವತ್ತು ನಾನು ಯಾವ ರೀತಿ ಮಾಡಾಕತ್ತೀನಿ ಅಂದ್ರೆ ರೌಲಿಂತ ಮಾಡಾಕತ್ತೀನಿ ನಾನು.
ಹ್ಞೂ
ಹಾಂ, ಚಿರೋಟಿ ರವೆ ಅಂದ್ರೆ ದಪ್ಪನ ರವೆ ಇತ್ತಂದ್ರೆ ಅದನ್ನು ನಾವು ಮಿಕ್ಸಿ ಮಾಡ್ಕೊಂಡು ಸಣ್ಣ ಮಾಡ್ಕೊಂಡು ಮಾಡ್ಕೋಬೋದು. ಭಾಳ ಈಜಿ. ಒಂದು ಹದಿನೈದು ಇಪ್ಪತ್ತು ನಿಮಿಷದಾಗ ಅಂದ್ರೆ ಢೋಕ್ಲಾ ರೆಡಿ. ಆಮೇಲೆ ಕಡೆ ಅದು ಕಾಂಬಿನೇಷನ್ ಅಂತ ಕಾಂಬಿನೇಷನ್ ಹೊಂದುವಂಥ ಚಟ್ನಿ ಅದು ಹೆಂಗೆ ಮಾಡೋದಂತ ತೋರಿಸ್ತೀನಿ.
ಹ್ಞೂ
ಮೊದ್ಲಿಗೆ ಏನು ಮಾಡೋಣಪ್ಪ ಅಂದ್ರೆ ಇಲ್ಲಿ ಪೋಣ ಕಪ್ನಷ್ಟು ಮೊಸರು ಹಾಕೊಂಬಿಡೋಣ ನಾವು. ಹ್ಞೂ ಮೊಸರು ಹಾಕೊಂಡು ಪೋಣ ಕಪ್ನಷ್ಟನ ಏನು ಮಾಡೋಣಪ್ಪ ಅಂದ್ರೆ ನೀರು ಹಾಕೊಳ್ಳೋಣ. ಅಯ್ಯೋ ಜಾಸ್ತಿ ಆದನ?
ನೀವು ಸ್ವಲ್ಪ.
ಇಲ್ಲ ಇಲ್ಲ ಇರಲಿ ಅಷ್ಟು. ಇದನ್ನ ಏನು ಮಾಡೋಣ ಅಂದ್ರೆ ಚಲೋ ಮಿಕ್ಸ್ ಮಾಡೋಣ. ಸ್ವಲ್ಪ ಉಪ್ಪು ಹಾಕೋಣ ಅದಕ್ಕೆ, ರುಚಿ ತಕ್ಕಷ್ಟು ಉಪ್ಪು ಬೇಕಲ್ಲ, ಉಪ್ಪು ಹಾಕೊಳ್ಳೋಣ.
ಹ್ಞೂ
ಹ್ಞೂ ಸ್ವಲ್ಪ ಉಪ್ಪು ಹಾಕೊಂಡು ಇವಾಗ ಮಿಕ್ಸ್ ಮಾಡೋಣ ಅದನ್ನ. ನಾವು ಮೊಸರು ಎಷ್ಟು ಹಾಕೊಂಡಿದ್ವಲ್ಲ ಅದ್ರ ಡಬಲ್ ನೀರು ಹಾಕೋಬೇಕಮ್ಮ ನಾವು.
ಹ್ಞೂ
ಹಾಕ್ಕೊಂಡು ಇದೇ ಕಪ್ಲಿಂತ ಏನು ಮಾಡೋಣಪ್ಪ ಅಂದ್ರೆ ನಾವು ಈಗ ಒಂದು ಕಪ್ಪು ಇದು ಚಿರೋಟಿ ರವೆ ಹಾಕೊಂಬಿಡೋಣ ಅಂತ.
ಹ್ಞೂ
ಒಂದು ಕಪ್ಪು ಚಿರೋಟಿ ರವೆ ಇದು. ಇದನ್ನ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ ಒಂದು ತಾಸು ನೆನೆಗೆ ಬಿಟ್ಬಿಡೋಣ ಇದನ್ನು.
ಒಂದು ತಾಸು.
ಹಾಂ, ಒಂದು ತಾಸು. ಈಗ ನೋಡ್ರಿ ಇವಾಗ ಚಲೋ ಈ ಥರ ಮಿಕ್ಸ್ ಮಾಡಿಬಿಡೋಣ ಸ್ವಲ್ಪ ಹೊತ್ತು. ಈ ಥರ ಮಾಡಿ ಉಪ್ಪನ್ನ ಹಾಕೊಂಡ್ವಲ್ರಿ ನಾವು ರುಚಿ ತಕ್ಕಷ್ಟು. ಈಗ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಹೊತ್ತು ನೆನೆ ಇಟ್ಬಿಡೋಣ ರೀ ಇದನ್ನು. ಈ ಥರ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿರಿ. ಭಾಳ ಟೇಸ್ಟ್ ಆಗ್ತಾವೆ ಫ್ರೆಂಡ್ಸ, ಭಾಳ ಈಜಿ ರೀ. ಮತ್ತು ಢೋಕ್ಲಾ ಮಾಡೋದಂದ್ರೆ ಭಾಳ ಈಜಿ. ಈಗ ಇದನ್ನು ನೆನೆ ಇಟ್ಟು ನಾನೇನು ಮಾಡ್ತೀನಪ್ಪ ಅಂದ್ರೆ ಸ್ವಲ್ಪ ಚಟ್ನಿ ಮಾಡ್ಕೊಂಬಿಡ್ತೀನಿ ರೀ ಈಗ. ಹಾಂ, ಇದನ್ನು ಮುಚ್ಚಿಟ್ಬಿಡೋಣ ರೀ. ಈಗ ಚಟ್ನಿಗೆ ಏನು ಮಾಡೋಣಪ್ಪ ಅಂದ್ರೆ ಶೇಂಗಾ ಬೀಜ ಹುರ್ಕೊಂಬಿಡೋಣ ರೀ. ಸ್ವಲ್ಪ ಕೆಂಪಾಗಂಗೆ ಹುರಿತೀನಿ ರೀ. ಇವಾಗ ಶೇಂಗಾ ಬೀಜ ಹುರಿದೆ ರೀ. ಒಂದು ಸ್ವಲ್ಪ ಎಲ್ಲ ಸಿಪ್ಪಿ ತೆಗೆದು ಹಸ್ ಮಾಡ್ಕೊಂಬಿಡ್ತೀನಿ ರೀ. ಇಲ್ಲಿ ನೋಡಿರಿ ಇವಾಗ ಶೇಂಗಾ ಬೀಜ ರೀ. ಆಮೇಲೆ ಕಡೆ ಬೆಳ್ಳುಳ್ಳಿ ರೀ, ಸ್ವಲ್ಪ ಅದ್ರೊಳಗೆ ಜೀರಿಗೆ ಹಾಕೊಳ್ಳೋಣ ರೀ.
ಜೀರಿಗೆ ಹಾಕೊಂಡು ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ರೀ ಒಂದಿಷ್ಟು. ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕೊಂಡ್ರಿ. ಆಮೇಲೆ ಕಡೆ ಒಣ ಖಾರ ಪುಡಿ ಹಾಕೊಳ್ರಿ. ಒಣ ಕಾಯಿ ಇದ್ದರೆ ಹಾಕ್ಕೊಳ್ರಿ, ಸ್ವಲ್ಪ ನಿಸಿರು ಅಥವಾ ಕುದಿಸಿ ಹಾಕಿದ್ರೂ ಟೇಸ್ಟ್ ಆಗ್ತಾ ಆಕೈತ್ರಿ ಚಟ್ನಿ. ಒಣ ಮೆಣಸಿನ್ಕಾಯಿ ಇಲ್ಲ, ಹಾಗಾಗಿ ಒಣ ಖಾರ ಪುಡಿ ಐತಲ್ರಿ ಅದನ್ನ ಹಾಕೊತೀನಿ ನಾನು. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ ರೀ. ಆಮೇಲೆ ಮೊಸರು ಹಾಕ್ಕೊಳ್ಳೋಣ ರೀ ಒಂದಿಷ್ಟು, ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ ರೀ. ಇಷ್ಟು ಮೊಸರು ಹಾಕ್ಕೊಳ್ಳೋಣ ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ರೀ. ನಿಮಗೆ ಬೇಕಂದ್ರೆ ಸಕ್ಕರೆನೋ ಅಥವಾ ಬೆಲ್ಲನ ಹಾಕ್ಕೋಬೋದು. ನಾವು ತಿನ್ನಲ್ಲ ರೀ ಜಾಸ್ತಿ ಸಕ್ಕರೆ ಬೆಲ್ಲ ರೀ ಚಟ್ನಿ ಒಳಗೆ, ಹಾಗಾಗಿ ನಾನು ಹಾಕಿಲ್ಲ ರೀ. ಹಾಕೋರಿ, ಟೇಸ್ಟ್ ಆಗುತ್ತೆ ರೀ. ಈಗ ಒಣ ಖಾರ ಪುಡಿ ಒಂದು ಹಾಕಿ ಚಟ್ನಿ ರುಬ್ಬಿಡಣ ರೀ. ಆದ್ರೆ ಕರೆಂಟ್ ಹೋಗೈತ್ರಿ, ಕರೆಂಟ್ ಇಲ್ಲ ರೀ. ಕರೆಂಟ್ ಬರೋರಿಗೆ ವೇಟ್ ಮಾಡ್ಬೇಕು ನಾನು. ಅಲ್ಲಿವರೆಗೂ ಡೋ ಡೋಕ್ಲಾ ಮಾಡ್ಕೊಂಬಿಡ್ತೀನಿ ರೀ. ಹ್ಞೂ ಇಲ್ಲಿ ನೋಡಿರಿ ಇವಾಗ ರವೆ ಹಾಕಿದ್ವಲ್ಲ ರೀ, ಚಲೋ ನೆಂದ್ಬಿಟ್ಟೈತ್ರಿ ಈಗ ಅದು. ಈಗ ಇದಕ್ಕೇನು ನೀರು ಪಾರು ಏನು ಹಾಕೊಳ್ಳೋದು ಈನೋ ಪ್ಯಾಕೆಟ್ ರೀ ಇದೊಂದು ಈನೋ ಪ್ಯಾಕೆಟ್ ಐತಿ, ಇದನ್ನು ಮಾತ್ರ ಹಾಕೊಂಬಿಡೋಣ ಇದ್ರೊಳಗೆ. ಸ್ವಲ್ಪ ಇತ್ತಂದ್ರೆ ನಿಮ್ಮ ಇದು ರೀ ಹಿಟ್ಟು ಅರ್ಧ ಹಾಕೋರಿ, ಸ್ವಲ್ಪ ಜಾಸ್ತಿ ಇತ್ತು ನಾ ಹಾಕಿದಷ್ಟು ಇತ್ತು ಅಂತ ಹೇಳಿದ್ರೆ ಒಂದು ಹಾಕೋರಿ. ಇವಾಗ ಚಲೋ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಏನೋ ಹಾಕೋದ್ರೊಳಗೆ ಬುರು ಬುರು ಬಂತು ನೋಡ್ರಿ ಇದು, ಅಂದರೆ ಹಿಟ್ಟು ಉಬ್ಬಿಸ್ಬಿಡೈತ್ರಿ ಅದು. ಈ ಥರ ನಾನು ಅಲ್ಲಿ ಆ ಕಡೆ ಗ್ಯಾಸಿನ ಮೇಲೆ ಎರಡು ಡಬ್ರಿ ಒಳಗೆ ನಾನು ನೀರು ಕಾಯಕಿಟ್ಟು ಬಂದೀನಿ ರೀ. ಅಂದ್ರೆ ಇದು ಡೋಕ್ಲಾ ಮಾಡ್ಕೊಳಕ್ಕೆ ರೀ. ಈಗ ಏನು ಮಾಡಪ್ಪ ಅಂದ್ರೆ ಇವು ಪ್ಲೇಟ್ ಅದಾವ ರೀ, ಇವಕ್ಕೆಲ್ಲ ಎಣ್ಣೆ ಹಚ್ಕೊಂಬಿಡಣ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಸರ್ಕೊಂಬಿಡಣ ಹಿಂಗೆ ಈ ರೀತಿಯಾಗಿ. ಇವಾಗ ಇದನ್ನು ಹಿಟ್ಟ ಇದ್ರೊಳಗೆ ಹಾಕೊಂಬಿಡಣ ರೀ. ಇಷ್ಟಿಷ್ಟು ಭಾಳ ದಪ್ಪನ ಬೇಡ್ರಿ, ಭಾಳ ತೆಳ್ಳಗೆ ಬೇಡ. ಇದಕ್ಕೆ ಏನು ಮಾಡಪ್ಪ ಅಂದ್ರೆ ಸ್ವಲ್ಪ ಒಣ ಖಾರ ಪುಡಿ ಅಂದ್ರೆ ಚಂದ ಕಾಣಿಸ್ತೈತಿ ಅಂತ ಅಂದು ಒಣ ಖಾರ ಪುಡಿ ಹಾಕೊಳಕತ್ತೀನಿ ರೀ ನಾನು. ಐತೆ ಇದು ಕಾಳು ಮೆಣಸು ಅದು ಇತ್ತಂದ್ರೆ ಅದನ್ನ ಸ್ವಲ್ಪ ಸ್ವಲ್ಪ ಹಾಕೋರಿ, ಸ್ವಲ್ಪ ಸ್ವಲ್ಪ ಹಾಕೋರಿ, ಟೇಸ್ಟ್ ಆಗ್ತಾವ್ರಿ. ಅದು ಇಲ್ಲ ರೀ, ಆ ಖಾಲಿಯಾಗೈತಿ, ಹಾಗಾಗಿ ಹಾಕಿಲ್ಲ ನಾನು. ಹ್ಞೂ ಹ್ಞೂ ಸರಿಪಾ.
ಹ್ಞೂ
ಈಗ ಇವನ್ ಡೋಕ್ಲಾ ರೆಡಿ ಮಾಡಕ್ಕೆ ಇಡೋಣ.
ಹಾಂ.
ನೋಡ್ರಿ ಇವಾಗ ನಾನು ನೀರು ಬಿಸಿ ಇಟ್ಟು ಹೋಗಿದ್ದರೆ ಒಂದು ಸ್ಟ್ಯಾಂಡ್ ಹಾಕೀನಿ ರೀ ಕೆಳಗೆ. ಈಗ ಆ ಸ್ಟ್ಯಾಂಡಿನ ಮೇಲೆ ಇದನ್ನ ಹಾಕೊಂಬಿಡಣ ರೀ. ಇದನ್ನ ಈ ರೀತಿ ಇಟ್ಟು ಮುಚ್ಚ ಮುಚ್ಚನ್ರಿ. ಮತ್ತು ಈಗ ಇಲ್ಲಿ ಒಂದು ನೀರು ಕಾಯಕಿಟ್ಟೀನಿ ರೀ. ಅದಾವ ಇಲ್ಲಿ ನೀರು ಖಾಲಿ ಈಗ ಮತ್ತೆ ಅದಾವದಿಲ್ಲ ಅದಾವಿಲ್ಲ.
ಅದಾವ ಸ್ವಲ್ಪ ಅದಾವ.
ಈಗ ಇದನ್ನು ಇದ್ರೊಳಗೆ ಇಟ್ಕೊಂಬಿಡಣ ರೀ. ಈ ರೀತಿ ಇಟ್ಟು ಮುಚ್ಚಳ ಮುಚ್ಚನ್ರಿ. ಹ್ಞೂ ಇಲ್ಲಿ ಒಂದು ಬಾಳಿಗೆ ಕಾಯ್ಕಿಟ್ಟು ನೀರು ಇಟ್ಟೀನಿ ರೀ. ಇಲ್ಲಿ ನೀರು ಕಾಯ್ಕಿಟ್ಟೀನಿ ರೀ. ಈಗ ಇದನ್ನೊಂದು ಇದೊಂದು ಆಗೈತಿ ಪ್ಲೇಟ್, ಇದನ್ನ ಇಟ್ಟು ಮುಚ್ಚಳ ಮುಚ್ಚಿಬಿಡಣ ರೀ. ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷದಾಗ ಅಂದ್ರೆ ಡೋಕ್ಲಾ ರೆಡಿ ಆಗಿಬಿಡ್ತಾವ್ರಿ. ಈಗ ಅದಕ್ಕೊಂದು ಡೋಕ್ಲಾಕ ತಡಕ ರೆಡಿ ಮಾಡೋಣ ರೀ, ಅಂದ್ರೆ ಒಗ್ಗರಣೆ ರೆಡಿ ಮಾಡೋಣ ರೀ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಇಲ್ಲಿ. ಎಣ್ಣೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಜೀರಿಗೆ, ಆಮೇಲೆ ಕಡೆ ಸಾಸ್ವೆ ಹಾಕೊಳ್ಳೋಣ ರೀ. ಒಂದಿಷ್ಟು ಜೀರಿಗೆ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಸಾಸ್ವೆ ಹಾಕೊಳ್ಳೋಣ ರೀ.
ಸಾಸ್ವೆ ರೀ. ಇದು ಸ್ವಲ್ಪ ಚಟಪಟ ಅಂತೇಳಿ ಒಂದು ಎಣ್ಣೆ ಒಳಗೆ ಒದ್ದಾಡ್ರಿ ಅವು ಎರಡು. ಅಂದ್ರೆ ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡಿದ್ದು ಮೆಣಸಿನ್ಕಾಯಿ ಹಾಕೊಳ್ಳೋಣ ರೀ ಅದ್ರೊಳಗೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಇವಾಗ ಗ್ಯಾಸ್ ಆಫ್ ಮಾಡ್ಕೊತೀನಿ ರೀ. ಇದ್ರೊಳಗೆ ಸ್ವಲ್ಪ ಏನ ಸಕ್ಕರೆ ಹಾಕೋಬೇಕಂತ್ರಿ, ಆದ್ರೆ ನಾ ಹಾಕೊಳಕತ್ತಿಲ್ರಿಪ್ಪ ಸಕ್ಕರೆ. ಸಿಹಿ ಸಿಹಿ ಅದನ್ನ ಮುಟ್ಟಂಗೆ ಇಲ್ಲ ನಮ್ಮ ಮನೆಯೊಳಗೆ ಯಾರು. ಹಾಗಾಗಿ ನಮ್ಮ ಸ್ಟೈಲ್ ಒಳಗೆ ಡೋಕ್ಲಾ ರೀ ಇವು. ಇವಾಗ ಇದೇನು ನಾವು ತಡಕ ರೆಡಿ ಮಾಡೀವಲ್ರಿ, ಇದ್ರ ಮೇಲೆ ಹಾಕೊಂಬಿಡಣ್ರಿ ಈ ಥರ. ಏನಾತಾರಿಪ್ಪ?
ತಣ್ಣಗಾತೇನು ಮಮ್ಮಿ ಅದು ಎಣ್ಣೆ ಎಣ್ಣೆ ತಣ್ಣಗಾತೇನದು.
ಹಾಂ, ಯಾ ಎಣ್ಣೆ ತಣ್ಣಗಾತ ಇದ? ಏನು ಮತ್ತೆ ಚಮಚೆ ಪುಡಿ ಕೊಡೋ ಮಟನ ತಣ್ಣಗಾಗಿರ್ಬೇಕು.
ಹ್ಞೂ ಹ್ಞೂ
ಇರಲಿ ಬಿಡಿ, ಏನಾತ ನಡಿತೈತಿ. ಅದ್ರೊಳಗೆ ಮತ್ತು ನಾವು ರವೆ ಇತ್ತಲ್ರಿ, ಅದ್ರೊಳಗೆ ಮೆಣಸಿನ್ಕಾಯಿ ಆಮೇಲೆ ಕಡೆ ಅಲ್ಲ ಅದೆಲ್ಲ ಹೆಚ್ಚು ಹಾಕೋಬೋದು ರೀ. ಆದರೆ ನಾನು ಹಾಕಿಲ್ಲ ರೀ. ನಮ್ಮ ಮನೆಯೊಳಗಿನ ಮೆಣಸಿನ್ಕಾಯಿ ಖಾರ ಅಂದ್ರೆ ಖಾರ ಅದಾವ ರೀ ಅವು. ಒಂದು ಕಡ್ದು ಬಿಟ್ರೆ ಸಾಕು, ಅಮ್ಮ ಹೊಳ್ಳಿ ಮತ್ತೆ ಮುಟ್ಟಂಗೆ ಇಲ್ರಿ ಡೋಕ್ಲಾ ರೀ.
ನಿಂದು ಡೋಕ್ಲಾನ ಆಗಿಲ್ಲ ಬಿಡು ಮಮ್ಮಿ, ಇಡ್ಲಿ ಆದಂಗೆ ಆಗೈತಿ.
ಮತ್ತೇನು ಅದು ಹೂವ I idli ಆರಿಫನ ಮಾಡ್ತಾ ಅಂತ ತಗೋರಿಪ್ಪ ಡೋಕ್ಲಾ ರೀ.
ಆ ತಟ್ ತಟ್ಟೆ ಇಡ್ಲಿ ಮಾಡ್ತಾರಲ್ಲ ಹಂಗಾಗೈತಿ. ಇದಕ್ಕೆ ಡೋಕ್ಲಾ ಅನ್ನಲ್ಲ.
ಹ್ಞೂ ಸುಮ್ ಕುಂದ್ರ ಬಾ, ಡೋಕ್ಲಾ ಅದ.
ನಾ ನಾ ಮಾಡ್ತೇನೆ ನೋಡಿ ಡೋಕ್ಲಾ.
ಹ್ಞೂ ಮಾಡೋಣಂತು. ಇವಾಗ ಇವನ್ನ ಸ್ಕ್ವೇರ್ ರೂಪದೊಳಗೆ ಕಟ್ ಮಾಡ್ಕೊಂಡೇನ್ರಿಪ್ಪ ನನ್ನ ಡೋಕ್ಲಾ. ಮತ್ತು ಈಕಿನೇನು ಹೆಸರು ಇಡ್ತಾ ಏನು ಗೊತ್ತಿಲ್ಲ ರೀ. ಆಕೆ ಹೆಸರು ಇಡೋದ್ರೊಳಗೆ ಅಂದ್ರೆ ಪಟ ಪಟ ಕಟ್ ಮಾಡ್ಕೊಂಡು ತೆಗೆದಿಟ್ಬಿಡ್ತೀನಿ ರೀ ನಾನು.
ತಿನ್ನಕ್ ಕೊಡಲ್ಲ.
ತಿನ್ನಕ್ಕೆ ಕೊಡಂಗಿಲ್ಲ ನಾನು.
ಹ್ಞೂ
ಹ್ಞೂ ಇಡ್ಲಿ ತಿಂತಾರನ ಯಾರ?
ಇಡ್ಲಿ ಜೊತೆ ಚಟ್ನಿ ಆದ್ರೆ ಚಲೋ ಆಕೈತಿ ಮಮ್ಮಿ.
ಚಟ್ನಿ ಐತಿ, ಕರೆಂಟ ಬರೋಲ್ತಲ್ಲ, ಕರೆಂಟ್ನ ಅದು ಇವತ್ತು ಹೋಗ್ಬಿಟ್ಟೈತಿ. ಈ ಥರ ಕಟ್ ಮಾಡ್ಕೋಬೇಕ್ರಿ ಇವನ್ನ. ಇದು ದಿಢೀರನೆ ಆಗುವಂಥ ಡೋಕ್ಲಾ ರೀಪ ಇದು, ದಿಢೀರನೆ ಮಾಡುವಂಥದ್ದು.
ಹ್ಞೂ
ನಮ್ಗೆ ಇವತ್ತಿನಾಗ ಆಗೈತಪ್ಪ ಅಂತಂದಾಗ ಮಾಡ್ಕೊಳ್ಳೋದು. ನೋಡ ಇವತ್ತಾಗೇನ ಕಡೆಗೆ ಬರ್ತಾನಿಲ್ಲ.
ಹ್ಞೂ ಬರ್ತೈತಿ.
ಹ್ಞೂ ಬರ್ತಾನ ನೋಡು. ಅದೇ
ಅಂಟ್ಕೊಳತ್ತೈತಿ
ಇಲ್ಲ ಇಲ್ಲ ಅದೇ
ಹ್ಞೂ
ಅದಿಲ್ಲ ಡೋಕ್ಲಾ.
ಅದು ತಗೋ.
ಮತ್ತೆ ನೀನಂತಿದ್ದಿ ಡೋಕ್ಲಾ ಆಗಿಲ್ಲ ಅಂತಿದ್ದಿ. ಮಾಡ್ತಾ ಅಂತ ಆಕಿನ ಡೋಕ್ಲಾ ಮಾಡ್ಲೇರಿ. ಯಾವ ಮಾಡ್ತಾಳೆ ನೋಡ್ತೀನಿ ರೀ ನಾನು ಆಕಿ.
ನಾಳೆನ ಮಾಡ್ತೀನಿ, ಇವತ್ತಲ್ಲೇ
ಇವತ್ತ ಮಾಡ್ಬೇಕಿಲ್ಲ ಮತ್ತೆ. ಇವತ್ತ ಮಾಡಿಬಿಟ್ಟಿದ್ರೆ ಆಕಿನ ಡೋಕ್ಲಾ ಮಾಡ್ತೀನಿ ಅಂತಂದ ಇವತ್ತ ಮಾಡಿಬಿಟ್ಟಿದ್ರೆ ಮುಗ್ದು ಹೋಗಿದ್ದಿಲ್ಲ ರೀಪ. ಹ್ಞೂ ಮತ್ತೆ ನಾಳೆ ಮಾಡ್ತೀಯ?
ನಾಳೆ ಮಾಡ್ತೀನಿ. ನನಗೆ ಸ್ಪೆಷಲ್ ಡೋಕ್ಲಾ ಅದಕ್ಕೆ.
ಹೌದನಾ? ಹ್ಞೂ ಆಕೆ ಸ್ಪೆಷಲ್ ಡೋಕ್ಲಾ ಅಂತ ತಗೋರಿ, ಮಾಡಿ ಮಾಡುವ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ಇದ್ರ ಮ್ಯಾಗ.
ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡಣ್ರಿ. ಇದಕ್ಕೆ ಚಟ್ನಿ ಒಂದು ಮಾಡ್ತಾಡ್ರಿಪ್ಪ, ಕರೆಂಟ್ ಒಂದು ಹೋಗೈತಿ. ಆಸಿಫನ ಕಾಲೇಜಿಗೆ ಒಂದು ಹೋಗ್ಬೇಕ್ರಿ ನಾನು. ಪೀ ತುಂಬಿಲ್ರಿ ಒಂದು, ಪೀ ತುಂಬಕ್ಕೆ ಹೋಗ್ಬೇಕ್ರಿ ಇವತ್ತು ಅವಂಗ. ಆಮೇಲೆ ಕಡೆ ಅರ್ಬಿದು ದುಡ್ಡು ಕೊಡ್ಬೇಕಂತ್ರಿ, ಎಲ್ಲ ಲಾಸ್ಟಿಗೆ ಹೊಂಟ ಹೋಗ್ಯಾನ್ರಿ ಇವಾಗ ಶಾಲಿಗೆ. ಈಗ ಅರ್ಬಿದು ದುಡ್ಡು ಕೊಡ್ಬೇಕಮ್ಮ ಅನ್ನ, ಆಯ್ತು ಬಿಡಪ್ಪ ಅಂತಂದು ಹೇಳಿ ಹೋಗಿ ಬರೋದೈತ್ರಿ. ನೋಡ್ರಿಪ್ಪ ನನ್ನ ಡೋಕ್ಲಾ ಹೆಂಗಾದ್ವು ಅಂತ ಅಂದ್ ಮಸ್ತಾಗ್ಯಾವ್ರಿ. ಇನ್ನೂ ಚಟ್ನಿ ಜೋಡಿ ತಿಂದ್ರ ಅಂಕರ್ ಇನ್ನೂ ಟೇಸ್ಟ್ ನೋಡ್ರಿ. ಇವಕ್ಕಂತಾರೆ ಡೋಕ್ಲಾ ಅಂತಂದು ನಮ್ಮ ಮಾರಿಪ್ಪ ಅಂತಾರೆ, ನಾ ಮಾಡ್ತೀನಿ ಡೋಕ್ಲಾ ಅಂತಂದು.
ಹ್ಮ್.
ನೋಡ್ರಿ ಡೋಕ್ಲಾ ಹೆಂಗಾಗ್ಯಾವ ನಮ್ಮ, ಬ್ರೆಡ್ ಉಬ್ದಂಗೆ ಉಬ್ಬ್ಯಾವ್ರಿ.
ಮಸ್ತಾಗೈತೆ ತಗೋ.
ಹ್ಞೂ ತಡಿ, ಇನ್ನೂ ಚಟ್ನಿ ಆಗಿದ್ಮೇಲೆ ಟೇಸ್ಟ್ ನೋಡೋಣಂತ.
ಹ್ಮ್.
ಟೇಸ್ಟ್ ಚಟ್ನಿ ಆಗಿದ್ಮೇಲೆ ಟೇಸ್ಟ್ ನೋಡೋಣಂತ ಡೋಕ್ಲಾದ್ ಹೆಂಗಾಗ್ಯಾವ ಅಂತ ಹೇಳಂದ, ಹೌದಿಲ್ಲ?
ಹ್ಮ್. ಹ್ಮ್.
ಈಗ ಯಾರ ಏನೇನೋ ಅಂದ್ರು
ಹ್ಮ್ ಟೇಸ್ಟ್ ಭಾಳ ಆತಿದೆ.
ಹೆಂಗಾಗ್ಯಾವ ಮತ್ತು ಟೇಸ್ಟ್ ಟೇಸ್ಟ್ ಆಗ್ಯಾವ.
ಮಸ್ತಾಗೈತಿ.
ಹುಳಿ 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 ಆಗಿ ಡೋಕ್ಲಾ ನಮ್ಮ ಅಲ್ಲ ಟೇಸ್ಟ್ ಆಗ್ಯಾವ.
ಮಸ್ತಾಗೈತಿ.
ಆದ್ರೆ ನೋಡ್ರಿ ಎಲ್ಲ ಹಾಕಿದ್ದೀನಿ ರೀ ಚಟ್ನಿಗೆ. ಕರೆಂಟನ ಬರವಲ್ತು, ಕರೆಂಟ್ ಹೋಗ್ಬಿಟ್ಟೈತ್ರಿ ನಮ್ದು. ನಾವು ಮೊಬೈಲಿಂದ ಟಾರ್ಚ್ ಹಿಡ್ಕೊಂಡು <laughs> ವಿಡಿಯೋ ಮಾಡಿದ್ವಿ ರೀ. ಆದರೂ ನಾನು ಇದಕ್ಕೆ ಹೋಗ್ಬರಲ್ಲ, ಕಾಲೇಜ್ಗೆ ಹೋಗ್ಬರಲ್ಲ, ನಾನು ಅಲ್ಲಿ ಮಟ್ಟ ಕರೆಂಟ್ ಬಂದು ನಾನು ಚಟ್ನಿ ಹಾಕ್ತೀಯಮ್ಮ?
ಹ್ಮ್.
ಹಾಂ, ಇದನ್ನ ಚಟ್ನಿ ಹಾಕಿಡ್ಬೇಕು. ಇದು ಮುಚ್ಚಿಟ್ಬಿಡು, ಇಷ್ಟು ತೆಗೆದಿಡು ಪ್ಲೇಟ್ನಾಗೇನು. ಅಂದರೆ ಈಗ ತೆಗ್ದಿದ್ವಿ ರೀ ಇದನ್ನ ಕಡೆಗೆ. ಇದೊಂದಿಷ್ಟು ಇದ್ರ ತೆಗೆದು ಕೊತ್ತಂಬರಿ ಸೊಪ್ಪು ಹಾಕಿಬಿಡಮ್ಮ.
ಹಾಂ.
ಹಾಂ, ಸ್ವಲ್ಪ ನಾವು ಹಂಗೆ ಇದು ಮಾಡೋದ್ರೊಳಗೆ ಅಂದ್ರೆ ಬರ್ತಾವೆ ನೋಡ್ರಿ ನಮ್ಮ ಮಾರಿ ಪಂಕರ್ ತಿನ್ನಕತ್ಬಿಟ್ಟಾಡ್ರಿ. ಟೇಸ್ಟ್ ಆಗ್ಯಾವು ನಿಜವಾಗ್ಲೂ, ಚಲೋ ಹಾಕೋರಿ ಅವು, ಮಸ್ತ್ ಹಾಕೋರಿ.
ಇಲ್ಲ.
ಹ್ಞೂ ದಿಢೀರ್ ದಿಢೀರನೆ ಮಾಡುವಂಥ ಢೋಕ್ಲಾ ರೀ ಇವು. ನಮ್ಮ ಮಾರಿಪ್ಪ ಹೆಂಗೆ ಮಾಡ್ದಾಳ ನೋಡೋಣಂತ್ರಿ. ಬಿಸಿ ಐತನ್.
ದಿಢೀರನ್ ಮಾಡುವ ತಟ್ಟೆ ಇಡ್ಲಿ ಮಮ್ಮಿ ಇದೆ.
ಹಾಂ, ದಿಢೀರ್ನ ಮಾಡುವ ತಟ್ಟೆ ಇಡ್ಲಿ ಅಲ್ಲ,
ಡೋಕ್ಲಾ.
ಡೋಕ್ಲಾ ನಮ್ಮ ಸ್ಟೈಲ್ನೊಳಗೆ ಡೋಕ್ಲಾ ಅದು.
ಮಸ್ತಾಗಿತ್ತು ಅದು.
ಹ್ಞೂ ಇವಾಗ ಕಾಲೇಜಿಗೆ ಬಂದ್ವಿ ರೀ, ಆಸಿಫನ ಕಾಲೇಜಿಗೆ. ಮತ್ತು ಅರ್ಷಿ ಅಂತ ಹೈಸ್ಕೂಲು ಇದಾರೆ, ಕಾಲೇಜು ಮ್ಯಾಲೆ ಇರ್ತೈತೆ ರೀ. ಹೋಗಿ ಸ್ವಲ್ಪ ಅರ್ಶಿಯನ್ ಬಗ್ಗೆನೂ ವಿಚಾರಿಸ್ಕೊಂಡು ಬರೋಣ. ಇವನು ಒಲ್ಲೆ ಅಂತ ಕೂತ್ಕೊಂಡಿದ್ದಾರೆ ಅಂದ್ರೆ ಕಟಿಂಗ್ ಮಾಡ್ಸ್, ನಾವು ಎಷ್ಟು ಹೇಳಿದ್ರೆ ಕೇಳಿಲ್ಲ ರೀ ಅವ್ನು ಕಟಿಂಗ್ ಮಾಡಿಸ್ಬ ಕಟಿಂಗ್ ಮಾಡಿಸ್ಬ ಅಂತಂದು. ಕಾಲೇಜ್ನೊಳಗೆ ಹೇಳ್ಯಾರ ಕಟಿಂಗ್ ಮಾಡಿಸ್ಬ ಅಂತಂದು. ಇವತ್ತು ಮಂಗಳವಾರ, ಇವತ್ತು ಬಂದ್ರಿ ಕಟಿಂಗ್ ಅಂಗಡಿ ಎಲ್ಲ ಈ ಕಡೆಗೆ. ಹಾಗಾಗಿ ನಾಳೆ ಮಾಡಿಸ್ಕೊಂಡು ನಾಳೆ ಕಾಲೇಜ್ ಹೋಗ್ಕನ್ರಿ. ಏನು ಕಲಿಬೇಕನ್ನಂಥದ್ದು ಮಕ್ಳ ಕಡೆ ಇರ್ಬೇಕ್ರಿ ಅದು. ಎಷ್ಟು ಹೇಳ್ತೀರಿ, ಎಷ್ಟು ಹೊಡಿತೀನಿ, ನನಗೆ ಜೀವ ಮರ ಮರ ಅಂತೈತಿ ಒಮ್ಮೊಮ್ಮೆ. ಏನು ಮಾಡ್ಬೇಕ್ರಿ, ಅದು ತಮಗೆ ಗುರ್ತಾಗ್ಬೇಕ್ರಿ. ನಾವು ಕಲಿಬೇಕು, ನಾವು ಕಲಿತ್ರ ನಮಗೆಲ್ಲ ಅಂತನ್ನ ಅಂಥದ್ದು. ಅವ್ರಿಗಿಲ್ಲ ಅಂತ ಹೇಳಿದ್ರೆ ಏನು ಮಾಡೋಕೆ ಆಗಂಗಿಲ್ಲ ರೀ. ಇದೆ ರೀ, ಇದು ಹೈಸ್ಕೂಲ್ ರೀ ಇದೆಲ್ಲ, ಮ್ಯಾಲೆ ಕಾಲೇಜ್ ಇರ್ತೈತೆ ರೀ. ಹ್ಞೂ ಹೋಗನ್ರಿ ಇವಾಗ ಒಳಗೆ. ಬರಲಿಲ್ಲ ರೀ ಆಸಿಫ್, ಅಲ್ಲೇ ಹೊರಗೆ ನಿಂತ್ಕೊಂಡವಲ್ಲಮ್ಮ, ನಾನು ಇಲ್ಲಿ ನಿಂದಿರ್ತೀನಿ ಹೋಗಂತಂದ್ರಿ. ಇಲ್ಲೇ ನಿಂತ್ಕೊಂಡಿದ್ದಾರೆ, ಎಲ್ಲೇ ಹೋಗಿಬಿಟ್ಟ ನೋಡ್ರಿ. ಆಗಲಿ ನಾನು ಹೋಗಿ ದುಡ್ಡು ತುಂಬ ಮಟ ಅಂತ ಹೇಳಿದ್ರ ಆಸಿಫ ಎಲ್ಲೂ ಇಲ್ಲ ರೀ ಇಲ್ಲಿ, ಹೋಗ್ಬಿಟ್ಟಾನೇನ್ರಿ ಅವನು. ನೋಡಂತ ಒಳಗೆ ಎಲ್ಲರ ಕುಂತ್ಗಿಂತ ಏನೋ ನೆಳ್ಳಗೆ.
ಎಲ್ಲೂ ಇಲ್ರಿ ಇಲ್ಲಿ. ಹೋದ್ನೇನ್ರಿ ಮನೆಗೆ. ಮನೆಗೆ ಫೋನ್ ಹಚ್ಚಿದ್ದೆ ರೀ, ಬಂದಾನೇನ ಅಂತೇಳಿ ಕೇಳಾಕ್ರಿ. ಹೋಗ್ಯಾನಂತ್ರಿ. ಈಗ ನನಗೆ ಒಳಗೆ ಹೋಗಿಸ್ತಾನ ಹೋಗ್ಬಿಟ್ಟಾನ್ರಿ ಅವನು ಮನೆಗೆ ಆಗಲಿ. ಮತ್ತು ಸರ್ಸ್ ಬಂದು ಬೇರಿಗಿದಾರಂತೆ ಹೋಗ್ಯಾನ ಏನೋ ಗೊತ್ತಿಲ್ಲ ರೀ. ಹೋಗ್ಯಾನ್ರಿ. ಏನಿಲ್ಲ ರೀ, ಅವರು ಓದಿಸ್ರಿ ಚೆನ್ನಾಗಿ. ಪರೀಕ್ಷೆ ಬಂದವು, ಸೆಕೆಂಡ್ ಇಯರ್ ಪಾಸ್ ಆದ್ರೆ ಅವನಿಗೆ ಏನಾದರೂ ಮುಂದೆ ಏನಾದರೂ ಇದೈತೆ ಅಂತ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಅವನ ಬಗ್ಗೆ ರೀ. ಆದ್ರೆ ಅವನು ತಿಳ್ಕೊಂಡು ಕಲಿಬೇಕು ನೋಡ್ರಿ ಇವಾಗ ಅಷ್ಟೆ. ನೋಡ್ರಿ ಬಂದು ಕೂತ್ಕೊಂಡ್ಬಿಟ್ಟಾನ ಬಿಸ್ತಾಗ. ನಿಂದಿರ್ಬೇಕಿಲ್ಲ ನೀನು ಬರೋವ್ರಿಗೆ ವಾಪಸ್.
ಲೇಟ್ ಮಾಡಿದ್ವಿ.
ಹ್ಞೂ ಲೇಟನ ಹೋಗಿ ಅಲ್ಲಿ ಮಾತಾಡ್ಕೊಂತ ಕುಂತಿದ್ದು. ಕಾಲೇಜಿನಂತ ಇವತ್ತೊಂದು ಕೆಲಸ ಮುಗೀತ್ರಿ. ಇನ್ನೊಂದು ಕೆಲಸ ಐತ್ರಿಪ್ಪ ನಂದು, ನವನಗರಕ್ಕೆ ಹೋಗ್ಬೇಕ್ರಿ. ಇದು ಸಿಲಿಂಡ್ರದ್ದು ಸಿಲಿಂಡ್ರ್ ಬುಕ್ಕು, ಆಮೇಲೆ ಕಡೆ ಆಧಾರ್ ಕಾರ್ಡ್ ಒಯ್ಬೇಕಂತ್ರಿ ನಮ್ಮ. ಅದು ಸಿಲಿಂಡ್ರ್ ನನ್ನ ಹೆಸರಲ್ಲೇ ಐತಿ, ಹಾಗಾಗಿ ಅಲ್ಲಿ ಏನೋ ಸಹಿ ಏನೋ ತೊಗೊಂತಾರೋ ಏನು ಮಾಡ್ತಾರೋ ಗೊತ್ತಿಲ್ಲರಿಪ್ಪ. ಒಟ್ಟು ಹೋಗಿ ಬರ್ಬೇಕಂತ್ರಿ. ಅದು ಮತ್ತೆ ಹೋಗಿ ಮಾಡಿಸ್ಲಿಲ್ಲ ಅಂದ್ರೆ ಸಿಲಿಂಡ್ರ್ ಕೊಡೋದ ಬಂದು ಮಾಡ್ತಾರಂತ್ರಿ. ಅಮ್ಮ ಹೋಯ್ಬೋ ಹೋಯ್ಬೋ ಅನ್ನತ್ತಾರ ರೀ. ಆಸಿಪಕ್ಕೆ ಹೋಗೋಣ ಅಂತ ಏನ್ರಿ ಹೋದ್ರೆ ಆಮೇಲೆ ಅದು ಇವಾಗೇನೋ ಊಟಕ್ಕೆ ಹೋಗಿರ್ತಂತ್ರಿ. ಒಂದೂವರೆ ಆತ ಟೈಮ್, ಮೂರು ಗಂಟೆ ಸುಮಾರು ಹೋಗ್ತೀನಿ ರೀ. ನಾವು ಒಂದು ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಮತ್ತು ಜೋಳ ರೀ, ಜೋಳ ಹಿಟ್ಟಾಗೈತಿ, ನಿನ್ನ ಜೋಳ ತೊಗೊಂಬಂದ್ವಿ. ಒಂದು ಸ್ವಲ್ಪ ಜೋಳ ಹಸು ಮಾಡಿಟ್ಟು ಹೋಕ್ಕೇನಿ ರೀ ಊಟ ಮಾಡ್ಕೊಂಡು. ಹ್ಞೂ ಕರೆಂಟ್ ಬಂತ್ರಿ, ಚಟ್ನಿ ಮಾಡಿದ್ವಿ ನೋಡ್ರಿ, ಕರೆಂಟ್ ಬಂದೈತಿ. ಇವಾಗ ಡೋಕ್ಲಾನು ಮತ್ತು ಚಟ್ನಿ ಉಣಾಕತ್ತಾರ. ಅಮ್ಮ ಅಮ್ಮ ಹೆಂಗಾಗ್ಯಾವಮ್ಮ?
ಮಸ್ತ್ ಆಗ್ಯಾವ ಬಿಡ್ಬೆ.
ಹಾಂ
ಏ ಹಲ್ಲಿಲ್ದಾರ ಗಂಟಕ್ ಭಾರಿ ಚಲೋ ಆಗ್ಯಾವ ಬಿಡು.
ಹೌದಿಲ್ರಿ, ಟೇಸ್ಟ್ ಆಗ್ಯಾವ ನೋಡಮ್ಮ.
ಡೋಕ್ಳ ಟೇಸ್ಟ್ ಆಗ್ಯಾವ.
ಚಟ್ನಿ ಒಳಗಂತ ಅಷ್ಟು ಟೇಸ್ಟ್ ಆಗ್ಯಾವ ರೀ. ಆರಿಫ ಅಂತಾಳ್ರಿ, ತಡಿ ತಡಿಮ್ಮ ನಾನು ಮಾಡ್ತೀನಿ ನೋಡಿ ಡೋಕ್ಲಾ, ಅವು ಡೋಕ್ಲಾ ಅಂತಾರ, ಇವು ತಟ್ಟಿ ಇಡ್ಲಿ ಮಾಡಿದೀನಿ ಅಂತಾಳ್ರಿ. ತಟ್ಟಿ ಇಡ್ಲಿ ಆಗ್ಯದ ಹಂಗಾಗ್ಯಮ್ಮ.
ಇಲ್ಲ ಇಲ್ಲ ಇಲ್ಲ, ಡೋಕ್ಳ ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ.
ಹ್ಞೂ ಮತ್ರಿ
ಹಿಂಗೆ ಮಾಡಿ ತಿಂದು ನೋಡಿದ್ರೆ ಭಾರಿ ರುಚಿ ಅನಿಸ್ತೈತೆ ಅವ್ರಿಗೆ.
ಡೋಕ್ಳಾ ಚಲೋ.
ಹಾಂ ಟೇಸ್ಟ್ ಆಗ್ಯಾವ ರೀ. ಆರಿಫ ಟೇಸ್ಟ್ ಭಾಳ ಆಗ್ಯಾವಮ್ಮ ನೋಡಿ, ನಾನು ಹಾಕೊಂಡಿನಿ, ನೀನು ಹಾಕೊಳಕತ್ತೇನೆ ಈಗ.
ಹಾ, ಹಂಗ ಅನ್ನೋದು, ಆಮೇಲೆ ತಿನ್ನೋದು.
ಹೌದನಾ? ಹ್ಞೂ ಇಲ್ಲಿ ನೋಡ್ರಿಪ್ಪ, ಅಮ್ಮ ತಾಜ್ನಗರಕ್ಕೆ ಹೋದಾಗ ಒಂದೇ ದಿನ ಮಕ್ಕೊಂಡಿದ್ರಿ ಯಾರಿಪ್ಪ ನಮ್ಮ ಕಡೆ ಮ್ಯಾಲೆ ಫುಲ್ ಮಚ್ಚರ್ ನೋಡೋದ್ರೊಳಗ ಅಂದ್ರೆ ಆಕಿ ಅದು ಮಚ್ಚರ್ ದಾನಿ ಐತಲ್ರಿ ನಮ್ಮ ಮೇಲೆ, ಅದೆಲ್ಲ ಹರಿದು ಬಿಟ್ಟೈತ್ರಿಪ್ಪ. ಅದು ಆರ್ಡ್ರ್ ಮಾಡಿ ತರಿಸಿದ್ದಿತ್ರಿ ಅದು. ಅಮ್ಮ ಅದು ಕರೆಕ್ಟ್ ಆಗಂಗಿಲ್ಲ ಅಂತ ನಮ್ಮ ಅಂದ್ರೆ ಮತ್ತೆ ಅವ್ರ ದಾದಿ ಹೇಳ್ದಂಗೆಲ್ಲ ದೊಡ್ಡದೊಂದು ಮಚ್ಚರ್ದಾನಿ ಹೊಲ್ದಾಟ್ರಿ. ದೊಡ್ಡದಾಗೈತೆ ನಾರಿಪ್ಪ ಇದು, ಭಾಳ ಭಾಳ ದೊಡ್ಡದಾಗೈತೆ. ಏನು ನಾವು ಉಲ್ಟಾನ ಮಾಡಿಲ್ಲ ಸೀದಾನ ಮಾಡಿಲ್ವಾ, ಹಿಂಗೆ ಹಿಡ್ಕೊಂಡಿದ್ದೆ ನೋಡಿ. ದೊಡ್ಡದಾಗೈತಾಳ ಫುಲ್ ಒಂದು ಇದು ತುಂಬದಂಗೆ ತುಂಬ ಇದ ತುಂಬತೈತೇನೆ ಇಲ್ಲೇ ಹಾಲಿದು ಅದಿಲ್ಲ.
ಹ್ಮ್ ಹ್ಮ್
ಅದು ಬ್ಲೌಸ್ ಅಷ್ಟ್ಕ ಉಳಿತಾನ ಅದು ಇರ್ಲಿ ತಗೋ, ಅದು ನಾಳೆಗೆ ಹೊಲಿಯಕ್ಕೆ ಬರತ್ತೆ ಹೌದಿಲ್ಲ.
ನಾಳೆ.
ಹ್ಞೂ ಹ್ಞೂ ದೊಡ್ಡದಾಗೈತಾಳ. ಇವು ಕಿವಮ್ಮ ಕಸಿ ಅಮ್ಮ ಕಸಿ ಮಾಡೋ ಮಾಡಿದಿಲ್ಲ ಕಸಿ ಹಾಕಾಕ, ಅದು ಕಸಿ ಬೇರೆ ಅರ್ಬಿದು ಒಂದು ಹರಿದ ಕಟ್ಬಿಡಣ.
ಹ್ಮ್
ಈಗ ಅದ್ರೂ ಅದಾವಲ್ಲ, ಎಷ್ಟು ದೊಡ್ಡದೈತಾರಿಪ್ಪ ಇದು, ಹೆಂಗಾರ ಕಟ್ಕೊಳಕ್ ಬರತ್ತೆ ಬಿಡು, ಭಾಳ ದೊಡ್ಡದಾಗೈತ್ವ.
ಹಿಂಗ ಹಿಂಗ ಕಟ್ತಾರೆ, ಹಿಂಗ.
ಅರ್ಶಿಯ ಬಂದ್ರೆ ನಾಲ್ಕೂವರೆ ಆತು ಟೈಮ. ಏನೋ ಸುದ್ದಿ ತೊಗೊಂಬಂದಾಳ್ರಿ ಈಕಿ. ಏನು ಮಾತು ಸುದ್ದಿ?
ಬಿ ಎಡ್ ಅವ್ರು ಬಂದಿದ್ರಲ್ಲ, ಎಕ್ಸಾಮ್ ಇತ್ತಲ್ಲ, ಅದ್ರೊಳಗಿಂದ ಪ್ರೈಸ್.
ಹಾಂ ಹಾಂ ಪ್ರೈಜ್ ಕೊಟ್ಟಾರನ? ಹ್ಞೂ ಏನು ಫಸ್ಟ್ ಬಂದಿಯೋ ಏನು ಸೆಕೆಂಡ್ ಬಂದಿಯೋ?
ಫಸ್ಟ್ ಸೆಕೆಂಡ್ ಥರ್ಡ್ ಇಲ್ಲ.
ಹಾಂ, ಎಷ್ಟ್ರೊಳಗೆ?
ಹಾ, ಭಾಳ ಅದ್ರ ಇಷ್ಟ
ಹಾಂ, ಭಾಳದ್ರೊಳಗೆ.
ಇಷ್ಟ್ರೊಳಗ ಇಷ್ಟು ಪ್ರೈಸ್ ಸಿಕ್ಕಾವ.
ಹಾಂ, ಇಲ್ಲ ನೋಡ್ರಿಪ್ಪ ಅರ್ಶಿನ ಪ್ರೈಸ್ ರೀ. ಏನು ಬಿಚ್ಚಿಲ್ಲ ಅವನೇನು?
ಇನ್ನ ಏನು ಬಿಚ್ಚೇ ಇಲ್ಲ. ಇದು ಕ್ವಿಜ್ ಇತ್ತಲ್ಲ, ಅದ್ರೊಳಗೆ ಫಸ್ಟ್ ಬಂದಿತ್ತ.
ಹಾಂ, ಬಿಚ್ಚುವ. ಹಾಂ,
ಅದ ಐದು ಜನಂದು ಸೇರಿ ಒಂದ್ ಪ್ಯಾಕ್ ಮಾಡಿದ್ರು, ಅದ್ರೊಳಗೆ ತೆಗ್ದಿದ್ರು.
ಹೌದನಾ? ಹಾಂ ಹಾಂ.
ಈಗ ಬಿಚ್ಚೋದ್ ಬೇಡವ.
ಏ ಬಿಚ್ಚ ಮನೋಣನ.
ಹಾ, ಇಲ್ಲ, ಹಂಗ ಇರ್ಲಿ ಅದ.
ಅಯ್ಯೋ, ಇದ್ರಾಗ ಏನೇನು ಅದಾವ? ಚಾಕ್ಲೇಟ್ ಅದಾವ ನೋಡಮ್ಮ ಇದ್ರಾಗ.
ಇದ್ರಾಗೇನಿಲ್ಲ, ತಡಿ ಬಿಚ್ತೀನಿ.
ಹಾಂ, ಹ್ಞೂ, ಬಿಚ್ಚ. ಬಾಬಾ ಬಂದಾರ, ತೋರ್ಸಿ ಬಾ ಬಾಬಾ. ಬಾಬಾನ ಎಷ್ಟು ಪ್ರೈಸ್ ಬಂದ ನೋಡಂತಂದು.
ಪೆನ್ ಪೆನ್ ಇದು ಎರಡು ಪೆನ್ ಅದ.
ಹ್ಞೂ, ಪೆನ್ನನ.
ಹಾ, ಇದ್ರೊಳಗ
ಹ್ಞೂ ಹ್ಞೂ. ನಮ್ಮ ಬಾಬಾ, ನಮ್ಮ ಅಪ್ಪ. ಅಪ್ಪ, ಏ ಅಪ್ಪ, ಇದು ನೋಡಿ ಬರ್ರಿ ಅರ್ಶಿಯನು ಇವು ಪ್ರೈಸ್ ನೋಡಿ ಬರ್ರಿ, ಎಷ್ಟು ಬಂದವು?
ಸ್ಕೆಚ್.
ಹಾಂ ಹ್ಞೂ ಹ್ಞೂ. ಆರಿಪ್ ಒಂದು ಮೊದ್ಲು ಮಚ್ಚರ್ದಾನ ನೋಡ್ರಿ ವಾ. ಆರಿಪ ಫೋನ್ ಆಯ್ದಕ್ಕೆ ಹೋಗೇಮ್ಮ.
ಅಯ್ಯೋ, ಓಲ
ಓ ನೋಡ್ರಿಲ್ಲ ಅಪ್ಪ, ನೋಡಿದ್ರಿ ನಾಪ ಎಷ್ಟು ಬಂದ ಅರ್ಶಿಯಾಗ ಪ್ರೈಸ್ ರೀ?
ವಾವ್, ವಾಟರ್ ಪೇಂಟ್
ये क्या कही मैं वो
ಬಿಯರ್ಡ್ ವಾಲೆ ಕಂದ.
ಅದು ಏನೈತೆ ಅದ್ರಾಗ?
ಇದ್ರೊಳಗ ಇದ್ರೊಳಗ ಪೆನ್,
ಇದ್ರೊಳಗಮ್ಮ ಪೆನ್ ಇದು. ಹ್ಞೂ.
ಒಂದು ಚಾಕ್ಲೇಟ್ ಇಲ್ಲ ಎಲ್ಲ ಸಾಲಿವು.
ಆ ಎಲ್ಲವೂ ಶಾಲಿ ಬರ್ರಿ ಇವು. ಈಗ ಬಿಚ್ಚಿದ್ ನೋಡ್ರಿ ಕುತ್ಕೊಂಡ್ವಿ.
ನಾ ಚಾಕ್ಲೇಟ್ ಮಾಡೋ ಹನಿಕೆ ಬೀಳ್ತಲ್ಲ.
ಚಾಕ್ಲೇಟ್ ಅಲ್ರಿ, ಪೆನ್ನು, ಸೀಸು.
ಹ್ಮ್, ಸಾಲಿವು.
ಹ್ಞೂ, ವಾಟರ್ ಪೇಂಟ್ ಅಂತ ನೋಡ್ರಿ, ವಾಟರ್ ಪೇಂಟ್ ಅಂತ್ರಿ. ಆಮೆ ಕಡೆ ಇದು ಇದು ಕಲರಿನ ಪೆನ್ಸಿಲ್ ಅಪ್ಪ,
ಹ್ಮ್ ಹ್ಮ್
ಇದು ವಾಟರ್ ಪೇಂಟ್,
ಅವೆಲ್ಲ ಬಂದ ನೋಡ್ರಿ. ಅದು ವಾಟರ್ ಪೇಂಟ್ ಅಂತ ನೋಡ್ರಿ.
ಇದು ಮಿಂಚಿ ಅವೆಲ್ಲ ಅದಾವ ಇದ್ರೊಳಗ.
ಹ್ಞೂ ಹ್ಞೂ. ಇಷ್ಟು ಪ್ರೈಸ್ ಬಂದ ನೋಡ್ರಿಪ್ಪ ನಮ್ಮ ಅರ್ಶಿಯಾಗ ಇವತ್ತು. ಗುಡ್ ಗುಡ್ ಅರ್ಶಿಯ. ಆಪಾಗ ಅರ್ಬಿ ತೋರ್ಸಾಕತ್ತೀರಿ, ಮನೆ ತೊಗೊಂಡು ಬಟ್ಟಿರಿ.
ಹ್ಮ್
ಚಲೋ ಇಲ್ರಿ ಅದು?
ಚೆನ್ನಾಗಿ
ಚೆನ್ನಾಗೈತ್ರ ಸೀರೆ ಹೌದಾ?
ಅರಿಪದ ಮಸ್ತ್ ಐತ್ ಬಿಡುವ.
ಆರಿಪ್ಪನ್ ಚಲೋ ಐತ್ರಿ.
ಹ್ಮ್
ಹ್ಞೂ,
ಎಷ್ಟು ಇದಕ್ಕೆ?
ಮೂರು ಸಾವಿರ ರೂಪಾಯಿ ಅಪ್ಪ ಅದು.
ಹ್ಮ್ ಯಾವಾಗ ಉದ್ದ ಇಷ್ಟು ಉದ್ದ ಐತು, ಯಾವಾಗ ತಗೊಂಡು
ಹ್ಞೂ, ವಜ್ಜೆ ಐತ್ರಿ.
ಆಕಿ ಕೈಯಾಗ ಎರಡು ಕೈ.
ಸಪ್ ಸಫಿಯಾನ ಮದ್ವೆ ಕಡಕ್ರಿ ಹಾಕಿದ, ಸಫಿಯಾನ ಮದ್ವೆ ಕಡಕ್ ಹಾಕಿದ.
ಹಾಂ, ಈ ರಾಶಿ ಅನ್ನ.
ಹಾಂ, ಅದು ಅರ್ಶಿ ಅಂದ್ರಿ.
ಹ್ಮ್
ಇದಂದ್ರೆ ಆರಿಫಾಗ ಹಾಕಿದ್ರಿ ಅವ್ರು, ಅದಷ್ಟು ರೊಕ್ಕನಾರ ಹಾಕಿ ಆರಿಫಾಗ್ರಿ, ನೀನು ತಗೋರಮ್ಮ ಅದನ್ನ ಅಂತ ಹೇಳಂದ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಅರ್ಶಿ ಅಂದ್ರೆ ಅಷ್ಟೊಂದು ಮಸ್ತ್ ಐತದಲ್ರಿ.
ಏನ್ ಸುಮ್ಮನೆ
ಮೈ ಗಂಟು ಗಂಟೆ.
ನೋಡ್ರಲ್ಲಿ ಏನು ಚಾ ಐತ್ ತಗೋ ಅಂತ್ರಿ.
ಆಯ್ ಕಾಟ ಏನು ನಾಯಿಗೆ ಜಾಲ ಹೋತಾಗೆ.
बहुत अच्छा है.
ನೀನ್ ತುಂಬ್ಕೋಬೇಕಾಗಿತ್ತು.
ಇಲ್ಲ, ನೀರೇನು ತುಂಬ್ಕೊಂಡಿಲ್ರಿ. ಇಲ್ಲ, ಅಮ್ಮ ಬಂತ ಅಂಗಡಿ ಹಚ್ಕೊಟ್ಟಿ ನಾವು. ಅಮ್ಮ, ನಾವು ಅವ್ರಿಗೆ ಹೋಗ್ಬರ್ತೀವಿ ನೋಡ್ರಿ. ಅಮ್ಮ ಆಗಲಿ ಇಲ್ಲಿ ಬರೋದ್ರೊಳಗ ಅಂದ್ರೆ ರಿಕ್ಷಾ ಮಾಡೇ ಬಿಟ್ಟಾರ್ರಿ. ಹೋಗಿ ಬರ್ಲಾರ ಹಂಗಾದ್ರ ನಾನು. ಏ ನಡಿ ಆಸಿಪ.
ಪಾನಿಗೆ ನಿನ್ನ ಕೊಚ್ಚಲ್ವಾ? ಇವಾಗ ಹೋಗಾಕತ್ತೀರಿ. ಆ ಸಿಪ್ಪನ್ ಕರ್ಕೊಂಡು ಹೊಂಟೇರಿ ನಾನು. ಅಮ್ಮ ಏನು ಇವತ್ತು ಸಡ್ಲನ ಬಿಟ್ಟಿಲ್ರಿ ಇವತ್ತು. ಹೋಗಿ ಮಾಡ್ಸ್ಕೊಂಡ್ ಬರ್ರಿ, ಅದನ್ನ ಬಂದು ಆತಂದ್ರೆ ಏನು ಮಾಡ್ತೀರಿ ಅಂತಂದು ಹಂಗಾಗಿ ಹೋಗಾಕತ್ತೀರಿ. ಇವಾಗ ನಾವಾಗ ನಗರಕ್ಕೆ ಹೋಗನ್ರಿ. ಈಗ ಮುಗೀತ್ರಿ ನಮ್ದು ಕೆಲಸ ರೀ. ಏನಿಲ್ಲ, ಒಂದು ಹೆಬ್ಬೆಟ್ ತಗೊಂತಾರ ಅಷ್ಟೇ ರೀ, ಕೆ ವೈ ಸಿ ಅಂತಿರದ. ಪಟ್ನ ಒಂದು ಮಿನಿಟ್ ಒಳಗೆ ಹಾಗೆ ಹೋಗ್ಬಿಡ್ತೀರಿ ನಮ್ದು. ಅದು ನಾಳೆ ಬರ್ರಿ ಅಂತ ಹೇಳಾಕತ್ರಿ. ಮತ್ತೆ ನಮ್ ಅದು ಭಯ ಹೇಳಿದ್ರಿ, ಇಲ್ಲ ರೀ ದೂರ್ಲಿಂತ ಬಂದೀವಿ ಅಂತ ಹೇಳ ಮಟ್ಟ ಅಂದ್ರೆ ಮತ್ತೆ ತಗೊಂಡ್ರಿ ಪಾ ಅದ್ ಕೆಲಸ. ಮನೆಗೆ ಹೋಗಾಕತ್ತೀರಿ ಮತ್ತೀಗ. ನಗರ ನೋಡ್ರಿ, ಇದು ಹುಬ್ಳಿ ಧಾರವಾಡ ನಡಕ ಐತ್ರಿ ಇದು. ಬಂದಿರಿಪ್ಪ ನಾನು ಒಂದು ಹತ್ತು ನಿಮಿಷದ ಕೆಲಸ ರೀಪ ಅಲ್ಲಿ. ಹತ್ತು ನಿಮಿಷನ ಆಗಲ್ಲಮ್ಮ, ಹಿಂಗೆ ಹೆಬ್ಬೆಟ್ಟು ಕೊಟ್ಬಿಟ್ರೆ ಮುಗಿದು ಹೋತು.
ಹೌದಾ?
ಹ್ಞೂ, ಇದು ಸಿಲಿಂಡರ್ ಬುಕ್ ತೊಗೊಂತಾರ, ಅದು ನಂಬರ್ ಹೊಡಿತಾರ, ನಾವು ಹೆಬ್ಬೆಟ್ಟು ಕೊಟ್ಬಿಟ್ರೆ ಮುಗೀತು.
ಹ್ಮ್
ಏನು ಗದ್ದಿದ್ದಿಲ್ಲ. ಮತ್ತು ಬೇಡ ಅಂದ್ರೆ ಅವ್ರೀಗ ಕೊಡಲ್ಲ, ತೊಗೊಳಲ್ಲ ಅಂದ್ರೆ ನಾಳೆ ಬರ್ರಿ ಅಂದ್ರೆ ಮತ್ತೆ ರಿಕ್ಷಾ ಭಯ ಹೇಳಿದ್ರು.
ಹ್ಮ್ ಹ್ಮ್
ಹಾಂ, ಇಲ್ಲ ರೀ ನಾವು ದೂರಿಂದ ಬಂದೀವಿ, ಟ್ರಾಫಿಕ್ ಇತ್ತು, ಲೇಟ್ ಆತ ಅಂತಂದು ಮತ್ತೆ ತೊಗೊಂಡ್ರವ.
ಹ್ಮ್ ಚಲೋ ಆತ್ ಬಿಡು.
ಏನು ಮಾಡಕತ್ತೀರಿ ನೀವು? ಮತ್ತೆ ಪ್ಯಾಕಿಂಗ್ ಮಾಡಕತ್ತಲ್ಲ ಈಕೆ ಅವನ್ನ
ನೀನ ಕೊಡ್ತಾಳ.
ನಾನು ಕೊಡ್ತಾ ಅಂತ ನಾ ಏನು ಮಾಡಲಿ, ಏನು ಓದಕ್ಕೆ ಏನು ಬರೆಯಕ್ಕೆ ನಾನು. ಇವಾಗ ಸ್ವಲ್ಪ ಚಾ ಕೊಟ್ಟು ಬಂದ್ರಮ್ಮ. ಹಾರಿಪ್ಪ ಚಾ ಮಾಡ್ಕೊಂಡು ತೊಗೊಂಬಂದ್ರಿ. ಕೊಡುವ ಚಾನ, ನೀ ಹಾಕೊಂಡೇನು ಚಾನ? ಚಾ ಜಾಸ್ತಿ ಕುಡಿಬೇಡಮ್ಮ.
ಹ್ಮ್
ಆಕಿ ಏನು ಮಾಡಕತ್ತಮ್ಮ? ಬಾಂಡೆ ತೊಳೆದಿಲ್ಲ ಆಕಿ, ತೊಳೆದು ಮತ್ತೆ ಅರ್ಬಿ ಹೊಕ್ಕೊಳಕತ್ತಾನ ಆಕಿ.
ಹೌದಾ? ಹೋಗಿಟ್ಟನ.
ಪ್ಯಾಂಟ್ ಸ್ವಚ್ಛ ಆಗಿಲ್ಲ ಅಂತ ಏನ ಅಂದ್ರ ಇದು ಹತ್ತೈತಿ ಅದು ಸ್ವೆಟರಿಂದ ಕಲರ್. ಇವಾಗ ಚಾ ತೊಗೊಂಡು ಹೋಗಿ ಎಲ್ಲ ನಾನು ಚಾ ಕುಡಿತೀನಿ ರೀ. ಅರ್ಶಿಯಾ ಹೋತ ಕಲರ್ ಅದ? ನಾಳೆ ಬುಧವಾರ ಹಾಕೊಂಡು ಹೋಗ್ಬೇಕನ್ನ ಅದನ್ನ. ಹ್ಞೂ, ಹೊಕ್ಕೋ ಹೊಕ್ಕೋ ಸ್ವಚ್ಛಗೆ. ಚಾ ತೊಗೊಂಬಂದಿರ್ಲಿ. ಅಮ್ಮ ಮೀನಾ ಕಡೆಕತ್ತಾರೆ. ಏನಂತ ಸೊಪ್ಯಾಪ ಅಂದ?
ಹಾ,
ಸೊಪ್ಯಾಪ ಏನಂತ ಏನನ್ನಕತ್ತ ಸೊಪ್ಯಾಪ?
ಸೀಕ್ರೆಟ್ ಅಂತ.
ಸೀಕ್ರೆಟ್ ಅಂತ ಏನದ ಸೊಫಿಯಾ? ಸೊಫಿಯಾ ಏನದ?
ಕಸಿಗೆ ಯಾಕಿವ ಅನ್ಬಿಡ.
ಸೀಕ್ರೆಟ್ ಅದ, ಸೀಕ್ರೆಟ್.
ಕಿವ್ಯಾಗಿನವನ ಸೀಕ್ರೆಟ್ ಅಲ್ಲ ಅದಿಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳಾಕತ್ತಾರ, ಅದಕ್ಕೆ ಹೇಳ ಏನದ?
ಹಾ,
ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳಾಕತ್ತಾರ, ಹೇಳ ಏನದ?
ಯಾರ್ ಕೇಳ್ತಾರ?
ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ ಕೇಳಾಕತ್ತಾರ ನಿನ್ ಧ್ವನಿ ಹೇಳು.
ಓ ಹೌದೇನ್ರಿ?
ಹಾ,
ಇಯರಿಂಗ್ಸ್ ಬಿಡ್ರಿ.
ಹೌದನ?
ಹ್ಮ್
ಹ್ಞೂ ಹ್ಞೂ ಚಲೋ ಆತ್ ಬಿಡುವ, ಕೊಟ್ಟು ಕಳ್ಸ್ತಿ ತಗೋ. ಹಾ
ಹ್ಮ್ ಸಚಿ ಆರಾಮಲ್ರಿ ಊರ್ ಸೈಡ್ ಎಲ್ಲಾ?
ಹ್ಞೂ, ನಮ್ಮ ಕಡೆ ಎಲ್ಲ ಸೈಡ್ ಆರಾಮವ. ನಿಮ್ಮ ಕಡೆ
ಅವ್ರ ಕಡೆ ಬಾಳ ಮಳೆ ಆಗತೈತ ಮಮ್ಮಿ.
ಮಳೆ ಯಾಕೈತಂತನ ಅವ್ರ ಕಡೆ?
ನಿಮ್ ಸೈಡ್ ಮಳಿ ಬೆಳೆ ಹೆಂಗೈತ್ರಿ?
ನಮ್ಮ ಕಡೆ ಚಲೋ ಐತ್ ನೋಡ್ವಾ, ಎಲ್ಲ ಸಂಪು.
ಹ್ಮ್ ಬರ್ರಿ ಚಚಿ ಮನಿಗೆ.
ಬರ್ತೀನಿ ಬರ್ತೀನಿ ಮಾ, ಯವ್ವ ಬರ್ತೀನಿ ಸೊಫಿಯಾ, ಬಂದೇ ಇಲ್ಲ ನಾ.
ಸ್ವಲ್ಪ ಲೇಟ್ ಆಗತ್ವ, ಎರಡ್ ಮೂರ್ ಊರ್ ದಾಟ್ ಬರಾಕ.
ಎರಡ್ ಮೂರ್ ಊರ್ ದಾಟಿ ಬರಕ್ ಲೇಟ್ ಆಕೈತಿ ಅಂತ ಸ್ವಲ್ಪ ಅರ್ಶಿ ಹೇಳಾಕತ್ತಾಳ ನಿಮ್ ತಂಗಿ.
ಹ್ಮ್ ನನ್ ತಂಗ್ಯಾರ ಅಷ್ಟು ಶಾಣೆನ ಅದಾವ.
ಬಾ ನಿನ್ಕಿನ ಏನಿಲ್ಲಮ್ಮ, ಏನಿಲ್ಲ.
ಮತ್ರಿ ಚಾಚಿ?
ಅಂಗಡಿ ಹೋಗ್ಬೇಕು ನಾನೀಗ. ಆರೀಫ ಎಲ್ಲ ಅಡಿಗೆ ಮಾಡಿದ್ಲ.
ಎಲ್ಲ ಮಾಡಿಟ್ಟಾಳ. ನಾನು ಅಂಗಡಿಗೆ ಹೋಗಿ ಬರ್ತೀನಿ. ಹಾಂ, ಬಾಯ್ ಬಾಯ್.
ಬಾಯ್ ಬಾಯ್.
ವಾಲಿ ಸಭೆ ಪರ್ಕಿನೆ.
ಇವಾಗ ಅಂಗಡಿಗೆ ಹೋಗಿ ಅಮ್ಮಾಗ ಕರ್ಕೊಂಬಂದ್ರಿ. ಅಮ್ಮ ಬರ್ಬರ್ತಾನ ಎರಡು ಎಳ್ನೀರು ತೊಗೊಂಬಂದಾರಿ. ಮಗ ಒಂದು ಸ್ವಲ್ಪ ಪಿತ್ತಾಗೈತೆ ಏನ್ರಿ, ಮಸಾಲೆ ಜಾಸ್ತಿ ಉಣ್ತಾರೆ ಅವ್ರು. ಇದಾಗಿ ಮೆಂಬರ್ ಆಗ್ಯಾರಲ್ರಿ, ಮತ್ತು ಹಾಗಾಗಿ ದವಾತ್ ಭಾಳ ಇರ್ತಾವ್ರಿ ಅವ್ರಿಗೆ. ಮಸಾಲೆ ಉಂಡು ಪಿತ್ತಾಗೈತೆ ಏನ್ರಿ, ಅಮ್ಮ ಹೊಟ್ಟೆ ಮ್ಯಾಲ್ ಬಿಡುತ್ತೆ. ನನ್ನ ಮಗ ಯಾಕೆ ಎದೆ ಚುಸ್ತೈತೆ ಅನ್ನಕತ್ತಾರಮ್ಮ, ಹೋಗಿ ಎಳ್ನೀರು ಕೊಟ್ಟು ಹೋಗು ಅಂತೇಳಿ ಅಂದ್ರಿ. ಅಮ್ಮಾಗ ಎಲ್ಲ ಮಕ್ಕಳು ಆರಾಮಿರ್ಬೇಕ್ರಿ ಅಂದ್ರೆ ಭಾಳ ಖುಷಿ ರೀ ಅಮ್ಮಾಗ ರೀ. ಹ್ಞೂ ನಮ್ಮ ಹೋಗಿ ತಗೋರಂದ್ರಿ. ಬರ್ಬರ್ತಾನ ಹಂಗೆ ಎಳ್ನೀರು ತೊಗೊಂಬಂದೀವ್ರಿ. ಈಗ ಹೋಗಿ ನಮ್ಮ ಬಾಬಾಗ ಹೋಗಿ ಕೊಟ್ಟು ಬರ್ತೀರಿ. ಆದ್ ವಾರಿಪ್ಪ. ಮತ್ತೆ ನಮ್ಮ ಸೊಪ್ಪಿಯ ಇದು ಹೇಳಿದ್ಲರಿಪ್ಪ ಇಯರಿಂಗ್ಸ್, ಅದಕ್ಕೆ ತೊಗೊಂಡು ಹೊಂಟೀವ್ರಿ. ಹಾಕಿವರಿ ಇವು ಕೊಟ್ಟಿದ್ರಿ ಯಾರಿಪ್ಪ ಹಾಕ್ಯಾಳಕ. ಓಮ್ಮ ಹಾಂ ತೊಗೊಂಡು ಹೋಕ್ಯಮ್ಮ, ಕಸನ ತೊಗೊಂಡು ಹೋಗಿ ಅಲ್ಲೇ ಚೆಲ್ಲಿ ಹಂಗೆ ಹೋಕ್ಕಿವ್ರಿ. ಹ್ಞೂ ನೋಡಿ ಫ್ರೆಂಡ್ಸ, ಮತ್ತೆ ನೀವು ಯಾರು ಗಾಬರಿ ಹಾಕೋಬೇಡ್ರಿ, ನಮ್ಮ ಬಾಬಾ ಆರಾಮದಾರಿ. ಹೇಳಿಲ್ರಿ ನಾನು, ಇದು ಆಗ್ಯಾರ ಇವ್ರು ಸಂಗಿಂದ ಸದಸ್ಯರಾಗ್ಯಾರಲ್ರಿ, ಎಲ್ಲರೂ ದವಾತಿ ಕರಿತಾರೆ ಇವ್ರಿಗೆ ಜಾಸ್ತಿ. ಮಸಾಲೆ ಉಂಡು ಉಂಡು ಸ್ವಲ್ಪ ಎಸಿಡಿಟಿ ಆದಂಗೆ ಆಗ್ಬಿಟ್ಟಿರ್ತೈತ್ರಿ. ಆರಾಮದಿರಿಲ್ರಿ ಬಾಬಾ?
ಏ ಆರಾಮದನವ, ಸ್ವಲ್ಪ ಆರಾಮದನ.
ಹ್ಞೂ ರೀ. ಅಮ್ಮ ಈಗ ಎರಡು ಸಲ ಫೋನ್ ಹಚ್ಚಿದ್ರಿ
ಮೂರು ಸಲ ಹಚ್ಚಿ.
ಗೊತ್ತ್ರಿ ನನಗೆ. ಊಟ ಸೊಪ್ಪಿನಿಂದ ಮಾಡ್ಬೇಕ ಒಲ್ಲೆವ, ನಾನು ಹೋಗ್ತೀನಿ.
ಈಗ ಮಾಡ್ಬೇಕು ಚಚ್ಚಿ, ಬರ್ರಿ ಊಟ ಮಾಡೋಣ.
ಅಮ್ಮನೂ ಉಂಡಿಲ್ಲ ನಿನ್ನ, ಅದಕ್ಕೆ ಬ್ಯಾಡ.
ಡೈಟಿಂಗ್ ಮಾಡತ್ತೀರಿ ನೀವು?
ಹ್ಞೂ ಡೇಟಿಂಗ್ ಮಾಡಾತೀನಿ. ಏನು ಮಾಡ್ತಿದ್ದಿ ದಪ್ಪಾಗಿ?
ಮೊದ್ಲ ಭಾಳ ದಪ್ಪದೀವ, ಒಂದ್ ಡೈಟಿಂಗ್ ಅಂತ
ಬರ್ತೀನಿ ತಗೋ. ಅಮ್ಮ ಏನ್ರಿ ಇಬ್ರು ಇಲ್ಲಿ ಕೂತ್ಕೊಂಡು ನಮ್ಮ ಅಕ್ಕನ ಒಳಗೆ ಹಾಕ್ಬಿಟ್ರಲ್ಲ.
ಹಾಂ ಚಚ್ಚಿ.
ಹಾಂ ಹಂಗ ನೀವು ಚಲೋ ಇದ್ರಿ ಬಿಡು. ಪಾಪ ಒಂದ ಕೂತ್ಕೊಂಡು ಅಲ್ಲಿ ರೂಮ್ನಾಗ ಉಣ ಆದಳ. ಆಯ್ತು ಅವ್ರಮ್ಮ, ಬರ್ತೀನಿ ತೋರ್, ನಂಗೆ ಟೈಮ್ ಆಕತ್ತ. ಅಮ್ಮ ಮನೆಗೆ ಬಂದೇರು ನಾವು, ಊಟ ಮಾಡಕತ್ತೀರಮ್ಮ?
ಹ್ಮ್ ಹ್ಮ್.
ದಾದಿಮ್ಮ ಕೊಟ್ಟೆ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.